10 ಸೀಸನ್ಗಳ ಸಂಪ್ರದಾಯ ಕೈಬಿಟ್ಟ ಕಲರ್ಸ್ ಕನ್ನಡ ಯಾಕಿಂಗ್ ಮಾಡಿದ್ರಿ ಬಿಗ್ ಬಾಸ್? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 11ರಲ್ಲಿ ಯಾವೊಬ್ಬ ಸಿಂಗರ್ ಕೂಡ ಇಲ್ಲ, ಹೋಗಲಿ ಕವಿತೆ ಬರೆಯೋರೂ ಇಲ್ಲ. ಹೀಗಾಗಿ ಇಷ್ಟು ಸೀಸನ್ನಲ್ಲಿ ಭಾಗಶಃ ಇರ್ತಿದ್ದ ಎಂಟರ್ಟೈನ್ಮೆಂಟ್ ಈ ಸೀಸನ್ನಲ್ಲಿ ಮಿಸ್ ಆಗಿದೆ. ಬಿಗ್ ಬಾಸ್ ದೇಶದಾದ್ಯಂತ ಎಲ್ಲೆಲ್ಲೂ ಬಿಗ್ ಬಾಸ್ ಫೀವರ್ ಶುರುವಾಗಿದೆ. ಹಾರಾಟ ಚೀರಾಟವಿದ್ದರೂ ಬಿಗ್ ಬಾಸ್ ಸದ್ಯ ಎಲ್ಲೆಡೆ ಚಾಲ್ತಿಯಲ್ಲಿದೆ. ದೊಡ್ಮನೆಯಲ್ಲಿ ಮೊದಲ ಎಲಿಮಿನೇಷನ್ ಕೂಡ ನಡೆದಿದೆ. ಯಮುನಾ ಶ್ರೀನಿಧಿ ಮನೆಯಿಂದ ಹೊರಬಂದಿದ್ದಾರೆ. ಯಾರೋ ವೀಕ್ ಅಭ್ಯರ್ಥಿ ಮನೆಯಿಂದ ಹೊರಗೆ ಬರ್ಬೋದು ಅಂತ ಊಹಿಸಿದ್ದ ಬಿಗ್ ಬಾಸ್ ಪ್ರೇಕ್ಷಕರಿಗೆ ಯಮುನಾ ಶ್ರೀನಿಧಿ ಎಲಿಮಿನೇಷನ್ ಶಾಕ್ ಕೊಟ್ಟಿದ. ಕಾರಣ ಮೊದಲ ದಿನದಿಂದಲೇ ಯಮುನಾ ಶ್ರೀನಿಧಿ ಸಖತ್ ವೈಲೆಂಟ್ ಆಗಿ ಆಟ ಶುರು ಮಾಡಿದ್ದರು. ಇನ್ನು ಚೈತ್ರಾ ಕುಂದಾಪುರ ಜೊತೆಗಿನ ಇವರ ವಾಗ್ವಾದ ನೋಡಿ ಒಂದಷ್ಟು ವಾರ ಸರ್ವೈವ್ ಆಗುತ್ತಾರೆ ಅಂತಲೇ ಅಂದಾಜಿಸಲಾಗಿತ್ತೆ. ಆದರೆ ಇದೀಗ ಅಚ್ಚರಿ ಎಂಬಂತೆ ಯಮುನಾ ಶ್ರೀನಿಧಿ ಬಿಗ್ ಬಾಸ್ ಮನೆಯಿಂದ ಔಟಾಗಿದ್ದಾರೆ. ಈ ನಡುವೆ ಹೊಸ ವಿಚಾರವೊಂದು ಮುನ್ನೆಲೆಗೆ ಬಂದಿದ್ದು, ಬಿಗ್ ಬಾಸ್ ಯಾಕೆ ಹಿಂಗ್ ಮಾಡಿದ್ದಾರೆ ಎಂದು ಪ್ರೇಕ್ಷಕರು ತಲೆ ಕೆಡಿಸಿಕೊಂಡಿದ್ದಾರೆ. ನಿಮ್ಗೆ ಗೊತ್ತಿರುವ ಹಾಗೆ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಟಿವಿ, ಮೊಬೈಲ್ ಸೇರಿದಂತೆ ಯಾವುದೇ ಸಂಪರ್ಕ ಮಾಧ್ಯಮಗಳು ಇರುವುದಿಲ್ಲ. ಇದ್ದರೂ ಅದರಲ್ಲಿ ಯಾವುದೇ ಚಾನೆಲ್ಸ್ ಬರೋದಿಲ್ಲ. ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋ ಸ್ಪರ್ಧಿಗಳನ್ನು ಹೊರತುಪಡಿಸಿ ಅಲ್ಲಿ ಕೇಳೋಕೆ ಸಿಗೋದು ಬೆಳಗಿನ wake up song, Bigg Boss ಧ್ವನಿ. ಅದು ಬಿಟ್ಟರೆ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪನ ಪಂಚಾಯಿತು ಮಾತುಗಳಷ್ಟೇ. ಇನ್ನು ಕಂಟೆಸ್ಟೆಂಟ್ಗಳಿಗೆ ಟಾಸ್ಕ್ ಇದ್ದಾಗ ಒಂದಷ್ಟು ಟಾಸ್ಕ್ ವಿಚಾರಕ್ಕೆ ಜಗಳ, ಮನೆ ಕೆಲಸ ಇದ್ದಾಗ ಮನೆಗೆಲಸ ಮಾತುಗಳು, ಯಾರಾದರೂ ಜಗಳ ಮಾಡಿದರೆ ಜಗಳದ ಮಾತುಗಳು ಹಾಗೂ ತರಲೆ ಮಾಡಿದರೆ ಒಂದಷ್ಟು ನಗು. ದೊಡ್ಮನೆ ದುನಿಯಾ ಇರೋದು ಇಷ್ಟೇ. ಕಳೆದೊಂದು ದಶಮಾನದಿಂದ 10 ಸೀಸನ್ಗಳಿಂದಲೂ ಬಿಗ್ ಬಾಸ್ ಎಂದರೆ ಇಷ್ಟೇ ಎಂದು ನೋಡಿಕೊಂಡು ಬಂದಿದ್ದೀವಿ. ಇದನ್ನು ಹೊರತುಪಡಿಸಿಯೂ ಬಿಗ್ ಮನೆಯಲ್ಲಿ ಸಿಗುತ್ತಿದ್ದ ಮನರಂಜನೆ ಮಿಸ್ ಆಗಿದೆ. ಅದೇನ್ ಗೊತ್ತಾ? ಪ್ರತಿ ಸೀಸನ್ನಲ್ಲೂ ಯಾರೊಬ್ಬರಾದರೂ ಪುರುಷ ಅಥವಾ ಮಹಿಳಾ ಹಾಡುಗಾರರು ಇರುತ್ತಿದ್ದರು, ಅಥವಾ ಸಾಂಗ್ ಬರೆಯೋ ಸಾಹಿತ್ಯ ರಚನಾಕಾರರು ಆದರೂ ಇರುತ್ತಿದ್ದರು. ಆದರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ 11ರಲ್ಲಿ ಯಾವೊಬ್ಬ ಸಿಂಗರ್ ಕೂಡ ಇಲ್ಲ, ಹೋಗಲಿ ಕವಿತೆ ಬರೆಯೋರೂ ಇಲ್ಲ. ಹೀಗಾಗಿ ಇಷ್ಟು ಸೀಸನ್ನಲ್ಲಿ ಭಾಗಶಃ ಇರ್ತಿದ್ದ ಎಂಟರ್ಟೈನ್ಮೆಂಟ್ ಈ ಸೀಸನ್ನಲ್ಲಿ ಮಿಸ್ ಆಗಿದೆ. ಈ ಹಿಂದೆ ರ್ಯಾಪರ್ ಚಂದನ್ ಶೆಟ್ಟಿ ಇದ್ದ ಸೀಸನ್ ಅಥವಾ ವಾಸುಕಿ ವೈಭವ್ ಇದ್ದ ಸೀಸನ್ನ ಹಾಡುಗಳು ಇಂದಿಗೂ ಟ್ರೆಂಡಿಂಗ್ನಲ್ಲಿವೆ. ಸಂಗೀತಗಾರ ವಾಸುಕಿ ವೈಭವ್ ಇದ್ದ ಸೀಸನ್ನಲ್ಲಿ ಕಿಚ್ಚನಿಗೆ ಡೆಡಿಕೇಟ್ ಮಾಡಿದ್ದ ಸಾಂಗ್ ಮನಸ್ಸಿಂದ ಯಾರೂನು ಕೆಟ್ಟೋರಲ್ಲ ಅನ್ನೋ ಸಾಲುಗಳು ಜನಮನದಲ್ಲಿ ಉಳಿದಿವೆ. ಚಂದನ್ ಶೆಟ್ಟಿ ನಿವೇದಿತಾ ಗೌಡಗೆ ಹಾಡಿದ್ದ ಸಾಲುಗಳಾದ ಗೊಂಬೆ ಗೊಂಬೆ ಸಾಂಗ್ ಎವರ್ಗ್ರೀನ್ ಆಗಿದೆ. ಹೀಗೆ ಹಿಂದೆ ನಡೆದ ಎಲ್ಲ 10 ಸೀಸನ್ಗಳಲ್ಲಿ ಇದ್ದ ಮನರಂಜನೆ ಈ ಸೀಸನ್ನಲ್ಲಿ ಮಿಸ್ ಆಗಿತ್ತು. ಈ ಸೀಸನ್ನಲ್ಲಿ ಉಗ್ರನ್ ಮಂಜು ಹಾಡಿದ್ದ ಹಾಡನ್ನು ಕೇಳಿದ್ದ ವೀಕ್ಷಕರು ಉಗ್ರನ್ ಮಂಜು ಇರೋದ್ರಿಂದ ಈ ಬಾರಿ ಸಿಂಗರ್ಸ್ ಇಲ್ಲ ಅಂತ ಮೀಮ್ಸ್ ಮಾಡ್ತಿದ್ದಾರೆ. ಸದ್ಯಕ್ಕೆ ಯಾರೊಬ್ಬರ ಕಂಠದಲ್ಲೂ ಯಾವುದೇ ಸಾಂಗ್ ಕೇಳಿ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಯಾರಾದರೂ ಗಂಟಲು ತೆರೆದರೆ ಅಚ್ಚರಿ ಪಡಬೇಕಿಲ್ಲ.